ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks. ಏನಾದರೂ ನಾವು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನೋಡಿ.
ಇವಾಗ ನಾವು ಮೊದಲನೇದು ನೋಡೋದು, ಮೊದಲನೇದು ಏನು ಅಂದರೆ ಕನ್ನಡಿ. ಕನ್ನಡಿನ ಯಾವತ್ತೂ ಕೂಡ ನಮ್ಮ ಮನೆ ಹಾಲಲ್ಲಿ ಇಡಬೇಕಾಗುತ್ತೆ. ಯಾವ ಥರ ಇಡಬೇಕು ಅಂದರೆ, ನಮ್ಮ ಮನೆ ಹೊರಗಿಂದ ಯಾರು ಒಳಗಡೆ ಬರ್ತಾರೆ ಆ ತಕ್ಷಣ ಅವ್ರ ಮುಖ ಆ ಕನ್ನಡಿಲಿ ಕಾಣಬೇಕು, ಆ ಥರ ಎದುರುಗಡೆನೇ ಇಡಬೇಕಾಗುತ್ತೆ. ಯಾವುದಾದ್ರೂ ಒಂದು ಶೋ ರೀತಿ ಬರುತ್ತೆ, ಇಲ್ಲ ಮಾಮೂಲಿ ಕನ್ನಡಿ ತುಂಬ ಶೋ ಪೀಸ್ ಎಲ್ಲ ಬರುತ್ತಲ್ಲ, ಆ ಥರ ಶೋ ಥರನೂ ಕಾಣುತ್ತೆ, ಇಲ್ಲ ಕನ್ನಡಿನೂ ಕೂಡ ಅದರಲ್ಲಿ ಇರುತ್ತಲ್ಲ, ಆ ಥರ ನೀವು ತಂದು ಶೋಗೋಸ್ಕರ ನೀವು ಇಟ್ಕೋಬೋದು. ಈ ವಿಷಯಗಳನ್ನು ಯಾರೂ ಕೂಡ ಹೇಳಲ್ಲ. ಈ ವಿಷಯನ ನಾನು ಹೇಳ್ತಾ ಇದ್ದೀನಿ. ತುಂಬ ಜನ ನಾವು ಚೆನ್ನಾಗಿದ್ದರೆ ಮಾತ್ರ ಸಾಕು, ಬೇರೆಯವರು ಏನಾದರೂ ಆಗಲಿ ಅನ್ನೋ ವಿಷಯಕ್ಕಾಗಿ ಯಾರೂ ಕೂಡ ಈ ವಿಷಯನ ಹೇಳಲ್ಲ. ನಾನು ನಿಮಗೋಸ್ಕರ ಹೇಳಿದ್ದೀನಿ, ಪ್ಲೀಸ್ ಇದನ್ನು ಅನುಸರಿಸ್ಕೊಳ್ಳಿ. ಸುಮ್ಮನೆ ಸುಮ್ಮನೆ ಯಾರೂ ಹೇಳಲ್ಲ ಅಲ್ವಾ? ನಾನು ತುಂಬ ಸರ್ಚ್ ಮಾಡಿ, ತುಂಬ ಅವ್ರಿವ್ರ ಜೊತೆ ಕೇಳಿ ಮಾತಾಡಿ ಎಲ್ಲ ಈ ವಿಷಯನ ತೊಗೊಂಡು ಬಂದಿದ್ದೀನಿ. ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ನಾನು ಕೂಡ ಖಂಡಿತವಾಗ್ಲೂ ಎಲ್ಲ ಇದೆ, ಬಟ್ ಕನ್ನಡಿ ಅಂದರೆ ರೂಮಲ್ಲಿದೆ, ಬಟ್ ಹಾಲಲ್ಲಿಲ್ಲ. ನಾನು ಕೂಡ ತರಿಸಿ ಹಾಕ್ತೀನಿ. ಆ ಥರ ತರಿಸಿ ಹಾಕಿದಾಗ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ನೀವು ಕೂಡ ಫಸ್ಟು ಹಾಲಲ್ಲಿ ನೀವು ಫಸ್ಟು ಮೊದಲನಾಗಿ ನೀವು ಕನ್ನಡಿನ ತಂದಿಡಿ. ಕನ್ನಡಿ ಆ ಥರ ಹಾಲಲ್ಲಿಟ್ಟರೆ ಏನು ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ರೆ, ಕನ್ನಡಿಲಿ ಯಾವುದೇ ಕೆಟ್ಟ ದೃಷ್ಟಿ, ಮಾಟ, ಮಂತ್ರ, ಇಲ್ಲ ಏನಾದರೂ ಬೇರೆ ಏನಾದರೂ ಕಾಟ ಏನಾದರೂ ನಮ್ಮ ಮನೆಗೆ ಇದ್ದರೆ ಅದು ಒಳಗಡೆ ಬರಬೇಕಾದ್ರೆ ಆ ಕನ್ನಡಿ ತಡೆಯುತ್ತಂತೆ. ಆ ಕನ್ನಡಿ ಒಳಗಡೆ ಬರೋಕ್ಕೆ ಬಿಡಲ್ಲ ಅಂತೆ. ಅದಕ್ಕೋಸ್ಕರ ಈಗ ಯಾರಾದರೂ ಬಂಧು ಬಳಗ ಯಾರಾದರೂ ಬರ್ತಾರೆ ಮನೆಗೆ, ಇವಾಗ ಕೆಟ್ಟ ದೃಷ್ಟಿ ಹಾಕ್ತಾರೆ, ಓ ಇವ್ರ ಮನೆ ಎಷ್ಟು ಚೆನ್ನಾಗಿದೆ, ಹೆಂಗಿದೆ ನೋಡು ಅಂತ ಒಂದು ಕೆಟ್ಟ ದೃಷ್ಟಿ ಹಾಕಿದ್ರೆ ಆ ಕನ್ನಡಿ ಮನೆ ಒಳಗಡೆ ಯಾರಿಗೂ ಆ ಕೆಟ್ಟ ದೃಷ್ಟಿ ಯಾರಿಗೂ ತಗೊಳ್ಳಲ್ಲ. ಅದಕ್ಕೋಸ್ಕರ ಕನ್ನಡಿನ ಹಾಲಲ್ಲಿ ಹಾಕ್ತಾರೆ, ಸರಿನಾ? ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು, ಚೆನ್ನಾಗಾಯ್ತಾ ಚೆನ್ನಾಗಿಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮರಿಬೇಡಿ, ಕನ್ನಡಿ ತರಿಸೋದು ತರಿಸಿ ಹೇಳಿ. ಎರಡನೇದು ಏನು ಅಂದರೆ ಮನಿ ಪ್ಲ್ಯಾಂಟ್ ಗಿಡ. ಮನಿ ಪ್ಲ್ಯಾಂಟ್ ಗಿಡ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಶೋ ಪೀಸ್ ಥರ ಇಟ್ಟಿರ್ತಾರೆ ಅಲ್ವಾ? ಅದು ಶೋ ಪೀಸ್ ಅಲ್ಲ, ಅದು ಏನಕ್ಕೋಸ್ಕರ ಇಟ್ಟಿರ್ತಾರೆ ಅಂದರೆ ನಮ್ಮ ಮನೆಯಲ್ಲಿ ಹಣ ಮತ್ತು ದುಡ್ಡು ಏನು ಸಮೃದ್ಧಿ ಆಗಲಿ, ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಮನೇಲಿ ಸಮೃದ್ಧಿ ಆಗಲಿ, ಅದನ್ನು ಬೆಳೆಸೋದ್ರಿಂದ ನಮ್ಮನೆ ಕೆಲಸಗಳು ಒಂದೂ ಕೂಡ ನಿಲ್ಲದೇ ಆರಾಮಾಗಿ ಆ ಗಿಡ ಹೇಗೆ ಬೆಳ್ಕೊಂಡು ಹೋಗುತ್ತೆ ಆ ಥರ ಬೆಳ್ಕೊಂಡು ಹೋಗುತ್ತೆ. ನಮ್ಮ ಹಣಕಾಸಿನ ವ್ಯವಹಾರ ಆಗಲಿ ಆ ಥರ ಬೆಳ್ಕೊಂಡು ಹೋಗುತ್ತೆ ಅನ್ನೋದಕ್ಕಾಗಿ ಆ ಗಿಡನ ನಾವು ಮನೆ ಒಳಗಡೆ ಆಗಲಿ ಹೊರಗಡೆ ಆಗಲಿ ಅದನ್ನು ನಾವು ಬೆಳೆಸ್ತೀವಿ. ಯಾಕೆ ಹೊಸ್ಲ ಹತ್ರನೇ ತುಂಬ ಜನ ಬೆಳೆಸ್ತಾ ಇರ್ತಾರೆ ಗೊತ್ತಾ?
ಹೌದು, ನಾನು ಕೂಡ ಬೆಳೆಸಿದ್ದೀನಿ. ಅದು ಗಿಡ ಬೆಳೀತಾ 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 ಅದು ನಮ್ಮ ಮನೇಲಿ ಯಾವ ಥರ ಆ ಗಿಡ ಬೆಳೀತಾ ಇರುತ್ತೆ ಆ ಥರ ನಮ್ಮದು ಹಣದ ಸುರಿಮಳೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಒಳ್ಳೆಯ ರೀತಿಲಿ ಬೆಳಿಬೇಕು. ಅದನ್ನು ಯಾವ ರೀತಿ ಯಾವ ವಾರ ಬೆಳೆಸಬೇಕು, ಯಾವ ವಾರ ಗಿಡ ನೆಡಬೇಕು, ಆ ಗಿಡ ನೆಡಬೇಕಾದ್ರೆ ಆ ಮಣ್ಣಿನೊಳಗಡೆ ಒಂದೇನೋ ಹಾಕ್ತಾರೆ, ಅದನ್ನು ಯಾವ ಥರ ಹಾಕಬೇಕು ಅನ್ನೋದು ಇನ್ನೊಂದು ವಿಡಿಯೋದೊಳಗಡೆ ನಾನು ತಿಳಿಸ್ತೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಆ ಗಿಡ ಯಾವ ಥರ ಹಾಕಬೇಕು, ಆ ಗಿಡ ನೆಡಬೇಕಾದ್ರೆ ಅದರೊಳಗಡೆ ಏನೋ ಸೀಕ್ರೆಟಾಗಿ ನಾವು ಹಾಕ್ತೀವಿ, ಅದನ್ನು ಯಾವ ಥರ ಹಾಕಬೇಕು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಬೇರೆ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಇವಾಗ ಮನೇಲಿ ನೀವು ಬಾಟಲ್ಗಳಲ್ಲಿ ನೀರಲ್ಲಿ ಬೆಳೆಸಿದ್ರೂ ಪರವಾಗಿಲ್ಲ, ಹೊರಗಡೆ ಮನೆ ಮುಂದೆ ಮಣ್ಣಲ್ಲಿ ಬೆಳೆಸಿದ್ರೂ ಪರವಾಗಿಲ್ಲ. ಆದರೆ ಮನಿ ಪ್ಲಾಂಟ್ ಮನೆ ಒಳಗಡೆ ಇಲ್ಲಾಂದರೆ ಹೊರಗಡೆ ಇರಲೇಬೇಕು. ಎರಡು ಕಡೆನೂ ಕೂಡ ಬೆಳೆಸ್ಬೋದು, ಯಾಕಂದರೆ ಅದು ಶೋ ಪೀಸಾಗೂ ಇರುತ್ತೆ, ಮನೆಗೆ ಒಳ್ಳೆಯದಾಗೂ ಕೂಡ ಇರುತ್ತೆ. ಮೂರನೇದು ಬಂದು ದೃಷ್ಟಿ ಕಲ್ಲು. ದೃಷ್ಟಿ ಕಲ್ಲು ಅಂದರೆ ನಜರ್ಕ ಪತ್ತರ್ ಅಂತ ನಾವು ಹೇಳ್ತೀವಿ. ಅದು ಎಲ್ಲ ಕಡೆ ಸಿಗಲ್ಲ, ಕೆಲವೊಂದು ಕಡೆ ಮಾತ್ರ ಸಿಗೋದು. ಅದು ಹೇಗಿರುತ್ತೆ ಅಂದರೆ ಫುಲ್ ವೈಟಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದು ನೋಡೋಕ್ಕೇನೆ ಅಷ್ಟು ಚೆನ್ನಾಗಿರುತ್ತೆ. ಆ ಕಲ್ಲನ್ನು ಏನು ಮಾಡ್ತೀವಿ ಅಂದರೆ ಮನೆ ಮುಂದೆ ಒಂದು ಕಪ್ಪು ದಾರ ಇದೆಯಲ್ಲ, ಕಪ್ಪು ದಾರದಲ್ಲಿ ನಾವು ಕಟ್ಟಿ ಅದನ್ನು ನಾವು ಮನೆ ಹೊರಗಡೆ ನೇತಾಕ್ತೀವಿ. ಒಂದು ಮೊಳೆ ಹೊಡೆದು ಮೊಳೆಯಲ್ಲಿ ಆ ದಾರದಿಂದ, ಕಪ್ಪು ದಾರದಿಂದ ಕಲ್ಲು ಕಾಣಬೇಕು, ಕಪ್ಪು ದಾರದಲ್ಲಿ ಕಟ್ಟಿರೋದನ್ನ ಹಾಕ್ತೀವಿ. ಆವಾಗ ಏನಾಗುತ್ತೆ ಅಂದರೆ ನಮಗೆ ಎಷ್ಟೇ ಮನೆ ಒಳಗಡೆ ದೃಷ್ಟಿ ಬಿದ್ದರೂ ಕೂಡ ಅದು ಯಾವುದಕ್ಕೂ ಕೂಡ ನಮಗೆ ತೊಂದರೆ ಆಗಲ್ಲ. ನಾವು ಹೇಗೆ ನಾವು ಇರ್ತೀವಿ ಹಾಗೆ ಇರ್ತೀವಿ, ಯಾವುದೇ ಕೂಡ ನಮಗೆ ತೊಂದರೆ ಆಗಲ್ಲ. ಇವಾಗ ಮನೆ ಒಳಗಡೆ ಜಗಳ ಆಗೋದಾಗಲಿ, ಎಲ್ಲರಿಗೂ ಹುಷಾರಿಲ್ಲದೆ ಇರೋದಾಗಲಿ, ಹಣಕಾಸಿನ ತೊಂದರೆ ಆಗಲಿ, ಯಾವುದೇ ರೀತಿ ತೊಂದರೆಗಳು ನಮಗೆ ಬರಲ್ಲ. ಅದಕ್ಕೋಸ್ಕರ ಅದು ನಜರ್ಕ ಪತ್ತರ್ ಅಂತ ನಾವು ಅದು ಪನ್ಸರಿ ಅಂಗಡಿ ಅಂತ ಹೇಳ್ತೀವಿ ನಾವು, ಆ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲಾಂದರೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲೂ ಸಿಗುತ್ತೆ ಅದು. ಅದು ನಜರ್ಕ ಪತ್ತರ್ ಅಂತ ನಾವು ಹೇಳ್ತೀವಿ. ನೀವು ಅದು ದೃಷ್ಟಿ ಕಲ್ಲು ಅಂತ ನೀವು ಹೇಳ್ಬೋದು, ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಕಡೆ ಜಾಸ್ತಿ ತುಂಬ ಕಟ್ತಾರೆ ಎಲ್ಲರ ಮನೆಗಳು. ಅದ್ರ ವ್ಯಾಲ್ಯೂ ಯಾರಿಗೆಲ್ಲ ಗೊತ್ತಿದೆ ಅವರು ತುಂಬ ಜನ ಕಟ್ಟುತ್ತಾರೆ, ಅದ್ರ ತುಂಬ ವ್ಯಾಲ್ಯೂ ಇದೆ. ಬೇಕಾದರೆ ಅದು ನಾನು ನನಗೂ ಸಿಗ್ತಾ ಇಲ್ಲ, ತುಂಬ ಹುಡುಕಿದ್ದೀನಿ ನಾನು. ಏನಾದರೂ ಸಿಕ್ಕಿದ್ರೆ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನೀವು ಕೂಡ ತರಿಸ್ಕೊಳ್ಳಿ. ಆ ಥರ ಅದು ಎಲ್ಲಾದರೂ ಸಿಕ್ಕಿದ್ರೆ ನೀವು ಬಿಡಬೇಡಿ, ಅದು ಖಂಡಿತವಾಗ್ಲೂ ಬಿಡಲೇಬೇಡಿ. ಎಷ್ಟೇ ಆದರೂ ಅದನ್ನು ತೆಗೆದು ನಿಮ್ಮ ಮನೆ ಮುಂದೆ ಅದನ್ನು ಕಟ್ಟಿ.
ಅದಾದಮೇಲೆ ಅಲೋವೆರಾ ಗಿಡ. ಅಲೋವೆರಾ ಗಿಡ ಅದು ಆಯುರ್ವೇದದಿಂದ ಎಷ್ಟು ಒಳ್ಳೆಯದು, ಅದೇ ಥರ ದೃಷ್ಟಿಗಳಿಗೆ, ಯಾವುದೋ ಮಾಟ ಮಂತ್ರಕ್ಕೆ, ಏನೇ ಒಂದು ಕೆಟ್ಟ ದೃಷ್ಟಿಗೋಸ್ಕರ ಅದನ್ನು ಮನೆ ಒಳಗಡೆ ಅದಕ್ಕೂ ಕೂಡ ಬೆಳೆಸ್ತೀವಿ ನಾವು ಅಲ್ವಾ. ಆಯುರ್ವೇದಿಗೆ ಈಗ ಸ್ಕಿನ್ಗೆ, ಹೇರ್ಗೆ ಎಷ್ಟು ಮುಖ್ಯ ಅದು ಮನೆ ಒಳಗಡೆನೂ ಕೂಡ ನಾವು ಸುಖವಾಗಿ ಸಂತೋಷವಾಗಿ ಇರೋಕ್ಕೂ ಕೂಡ ಅಷ್ಟೇ ಕಾರಣ ಆಗುತ್ತೆ ಅದು ಆ ಗಿಡ. ಅದಕ್ಕೋಸ್ಕರ ಅದನ್ನು ಬೆಳೆಸ್ತಾರೆ. ತುಂಬ ಜನದ ಇದ್ರ ವ್ಯಾಲ್ಯೂ ಏನು ಅಂತ ಗೊತ್ತಿರಲ್ಲ, ಸುಮ್ಮನೆ ಏನೋ ಶೋಗೋಸ್ಕರ ಬೆಳೆಸ್ಕೊಂಡಿರ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇಲ್ಲ. ಅದ್ರ ವ್ಯಾಲ್ಯೂಗಳು ಕೇಳ್ತಾ ಇದ್ದರೆ ತುಂಬ ತುಂಬ ನೀವು ಅನ್ಕೋತೀರ, ಇಷ್ಟು ದಿನ ಇದೆಲ್ಲ ನನಗೆ ಗೊತ್ತಿರ್ಲಿಲ್ವಲ್ಲ, ಈ ವ್ಯಾಲ್ಯೂ ಎಲ್ಲ ನನಗೆ ಇಷ್ಟು ದಿನ ಗೊತ್ತಿರ್ಲಿಲ್ವಲ್ಲ, ಇನ್ಮೇಲೆ ನಾನು ಅದು ವ್ಯಾಲ್ಯೂ ನಾನು ತಿಳ್ಕೋಬೇಕು, ಅದರಿಂದ ನಾನು ಏನಾದರೂ ಪಡ್ಕೋಬೇಕು ಅನ್ನೋದು ನಿಮಗೂ ಕೂಡ ಅರ್ಥ ಆಗುತ್ತೆ. ಅದನ್ನೆಲ್ಲ ತಂದು ನಂಬಿಕೆಯಿಂದ ಇಡಿ. ಅದೇನು ಪೂಜೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಏನೂ ಇಲ್ಲ. ಸಾಮಾನ್ಯವಾಗಿ ಶೋ ರೀತಿ ನಾವು ಹೇಗೆ ಬೆಳೆಸ್ತೀವಿ ಆ ಥರ ಬೆಳೆಸ್ಕೊಂಡು ಹೋಗಬೇಕು. ಅದನ್ನು ಸ್ವಲ್ಪ ಕೇರ್ ಮಾಡಿಕೊಂಡು ಅದು ಒಣಗದೇ ಇರೋಂಗೆ, ಅದು ಯೆಲ್ಲೋ ಕಲರ್ ಆಗದೆ ಇರೋಂಗೆ ಆ ಥರ ಬೆಳೆಸ್ಕೊಂಡು ಹೋಗಬೇಕು. ಅದಲ್ಲದೆ ನಮಗೆ ಏನಾದರೂ ಕೆಟ್ಟ ದೃಷ್ಟಿ ಬಿದ್ದಾಗ ಅದು ಒಣಗೋಗೋದು ಸಹಜ, ಖಂಡಿತವಾಗ್ಲೂ ಒಣಗೋಗುತ್ತೆ. ಅದು ಒಣಗೋದ್ಮೇಲೆ ಏನು ಮಾಡ್ತೀರಾ, ಅದು ತೆಗೆದು ಅದನ್ನು ದೂರ ಬಿಸಾಕಿ ಅದನ್ನು ಮತ್ತೆ ಹೊಸ ಗಿಡನ ತೆಗೆದು ಮನೆ ಒಳಗಡೆನೆ ಕಟ್ಟಬೇಕಾಗುತ್ತೆ. ಈಗ ಆಲೋವೆರಾ ಅಂದರೆ ಮೂರು ರೀತಿ ನಾವು ಬೆಳೆಸ್ಬೋದು ಅದನ್ನು. ಯಾಕೆಂದರೆ ಆಲೋವೆರಾ ಯಾವುದೇ ರೀತಿಗೂ ಹೊಂದ್ಕೊಳ್ಳುತ್ತೆ, ಗಾಳಿಗೂ ಹೊಂದ್ಕೊಳ್ಳುತ್ತೆ, ನೀರಿಗೂ ಹೊಂದ್ಕೊಳ್ಳುತ್ತೆ, ಮಣ್ಣಿಗೂ ಹೊಂದ್ಕೊಳ್ಳುತ್ತೆ ಅದು. ಅದಕ್ಕೋಸ್ಕರ ಯಾವುದೇ ರೀತಿ ಆದರೂ ಅದನ್ನು ಹೊಂದಿಸ್ಕೋಬೋದು. ಇವಾಗ ಎಷ್ಟೋ ಜನ ಬೇರು ಇಂದ ತೆಗೆದು ಅದನ್ನು ಹಾಗೆ ದಾರದಲ್ಲಿ ಕಟ್ಟಿ ಮನೆ ಒಳಗಡೆ ನೇತಾಕಿರ್ತಾರೆ, ಹಾಗೂ ಕೂಡ ಬೆಳೆಯುತ್ತೆ. ಇಲ್ಲ ನೀರಲ್ಲೂ ಕೂಡ ಬೆಳೆಸ್ತಾರೆ, ಮನೆ ಒಳಗಡೆನೆ ಒಂದು ಶೋ ಪಾಟಲ್ಲಿ ಇಟ್ಟು ಅದನ್ನು ನೀರೊಳಗಡೆನೂ ಕೂಡ ಬೆಳೆಸ್ತಾರೆ. ಮನೆ ಮುಂದೆ ಬೆಳೆಸೋದು ತುಂಬ ಮುಖ್ಯ. ಅದು ಮನೆ ಮುಂದೆ ಮಣ್ಣಲ್ಲಿ ಹಾಕಿ ಬೆಳೆಸ್ತೀವಲ್ಲ, ಅದರದ್ದು ವ್ಯಾಲ್ಯೂ ತುಂಬ ಇರುತ್ತೆ. ಅಂದರೆ ಬೇಗ ಗ್ರೋತ್ ಆಗುತ್ತೆ, ಬೇಗ ಬೆಳೆಯುತ್ತೆ. ಅದು 1ರಿಂದ 2, 2ರಿಂದ 3 ಆಗ ಬೆಳೆಯುತ್ತೆ. ಅದಾದಮೇಲೆ ಅದರಲ್ಲಿ ವಿಶೇಷ ಏನು ಅಂದರೆ ಅದರಲ್ಲಿ ಒಂದು ಹೂವು ಬಿಡುತ್ತೆ. ಆ ಥರ ಹೂವು ಅದೃಷ್ಟ ಇರೋ ಮನೆಗೆ ಮಾತ್ರ ಬಿಡೋದು. ಅದು ಬಿಟ್ಟರೆ ತುಂಬ ಅದೃಷ್ಟ, ಅವರು ಮುಂದೆ ಏನೋ ಒಂದು ದೊಡ್ಡ ಅದೃಷ್ಟ ಬರುತ್ತೆ ಅನ್ನೋ ಸೂಚನೆ ಅದು ಹೂವು ಬಿಟ್ಟರೆ. ಯಾರ ಮನೇಲೂ ಅಷ್ಟು ಸಾಮಾನ್ಯವಾಗಿ ಹೂವು ಬಿಡಲ್ಲ ಅದು. ಆಲೋವೆರಾ ಬಿಟ್ಟರೆ ಅಂತೂ ತುಂಬ ಅದೃಷ್ಟ ಅದು. ಅದು 5 ವರ್ಷಕ್ಕೊಮ್ಮೆ, 2 ವರ್ಷಕ್ಕೊಮ್ಮೆ ಆ ಥರ ಬಿಡುತ್ತೆ. ತುಂಬ ದೊಡ್ಡ ಗಿಡ ಆಗಿರಬೇಕು, ಹಳೇ ಗಿಡ ಆಗಿರಬೇಕು, ಅವಾಗ ಮಾತ್ರ ಬಿಡೋದು ಅದು.
ಮತ್ತು ಮೂರನೇದು ಏನು ಅಂದರೆ ನಿಂಬೆಹಣ್ಣು. ಯಾವುದೇ ಕಾರಣಕ್ಕೂ ಏನೂ ಸಿಕ್ಕಿಲ್ಲ ಅಂದರೂ ನಿಂಬೆಹಣ್ಣಂತೂ ನೀವು ಮನೇಲಿ ಇಡೋದನ್ನ ಮರಿಬೇಡಿ. ಒಂದು ಗ್ಲಾಸಿನ ಲೋಟ ಆಗಲಿ ಬೌಲ್ ಆಗಲಿ, ಲೋಟನೇ ಬೇಕಾಗಿರೋದು. ಬೌಲ್ ಅಂದರೆ ಅದು ಫಿಶ್ ಟ್ಯಾಂಕ್ ಬರುತ್ತಲ್ಲ, ಫಿಶ್ ಬೌಲ್ ಬರುತ್ತಲ್ಲ, ಆ ಥರ ಇದ್ದರೆ ಪರವಾಗಿಲ್ಲ. ಆದರೆ ಲೋಟ ಆದರೆ ತುಂಬ ಒಳ್ಳೆಯದು. ಎಲ್ಲರ ಮನೇಲಿ ಲೋಟನೇ ಇಡೋದು ಸಾಮಾನ್ಯವಾಗಿ. ಲೋಟನ ಕ್ಲೀನಾಗಿ ತೊಳೆದು ಆ ನೀರಿನೊಳಗಡೆ ಕಲ್ಲುಪ್ಪು ಏನಿರುತ್ತೆ, ಕಲ್ಲುಪ್ಪನ್ನು ನಾವು ಒಂದು ಎರಡು ಹಾಕಬೇಕಾಗುತ್ತೆ. ಆ ಕಲ್ಲು ಒಂದು ಎರಡು ಹಾಕ್ಬಿಟ್ಟು ಕಲ್ಲುಪ್ಪನ್ನು, ಅದಾದಮೇಲೆ ನಿಂಬೆಹಣ್ಣನ್ನು ತೊಳೆದು ನಾವು ನಿಂಬೆಹಣ್ಣನ್ನ ಮುಳುಗಿಸ್ಬೇಕಾಗುತ್ತೆ. ಆವಾಗ ಅದು ಆ ನಿಂಬೆಹಣ್ಣು ಕೆಳಗಡೆ ಏನಾದರೂ ಬಂದರೆ ಏನಿಲ್ಲ ಪ್ರಾಬ್ಲಮ್ಮು. ಆ ನಿಂಬೆಹಣ್ಣೆ ಮೇಲೆ ಬಂದರೆ ನಮ್ಮನೇಲಿ ಏನೋ ಒಂದು ದೃಷ್ಟಿ ಬಿದ್ದಿದೆ, ಏನೋ ಕೆಟ್ಟ ಶಕ್ತಿದು ದೃಷ್ಟಿ ಬಿದ್ದಿದೆ ಅನ್ನೋ ಸೂಚನೆ ಅದು. ಅದೊಂದಾಯ್ತಾ. ಅದಾದಮೇಲೆ ಅದು ಏನಾದರೂ ಇದ್ದಕ್ಕಿದ್ದಂಗೆ ಏನಾದರೂ ಕೆಟ್ಟ ಸ್ಮೆಲ್ ಬಂತು ಅಂದರೆ ನಮ್ಮನೆಗೇನೋ ಆಗಿದೆ ಅಂತ ಅರ್ಥ. ಅದು ಮುನ್ಸೂಚನೆ ಹಣ್ಣಿಗಾಗಲಿ ಪ್ರಾಣಿಗಾಗಲಿ ಗಿಡಗಳಿಗಾಗಲಿ ಏನಾದರೂ ಮುನ್ಸೂಚನೆ ಕೊಡುತ್ತಂತೆ. ಅದಕ್ಕೋಸ್ಕರ ನಮ್ಮನೇಲಿ ಪ್ರಾಣಿಗಳು ಗಿಡಗಳು ಬೆಳೆಸಿ ಅಂತ ಹೇಳೋದು. ಆಗಿನ ಕಾಲದಲ್ಲೆಲ್ಲ ಹೇಳ್ತಾಯಿದ್ರು, ಖಂಡಿತವಾಗ್ಲೂ ನಿಜ. ಅದೆಲ್ಲ ಮಾತು ಕೇಳಬೇಕು ಅನಿಸ್ತಿತ್ತು ನಮಗೆ. ಆ ಥರ ನಿಂಬೆಹಣ್ಣನ್ನ ಒಂದು ಲೋಟದಲ್ಲಿ ಹಾಕಿ ನಿಮ್ಮ ಹಾಲಲ್ಲೇ ಇಡಿ. TV ಮುಂದೆನೋ ಇಲ್ಲ ದೇವ್ರ ಮನೆ ಬೇಡ, ಹಾಲಲ್ಲೇ ಎಲ್ಲಾದರೂ ಒಂದು ಕಾಣೋ, ಜನಗಳು ಬಂದು ಕೂತ್ಕೊಂಡ್ರೆ ಕಾಣೋ ರೀತಿ ಆ ಥರನ ಇಡಿ. ಇಷ್ಟು ನಾನು 5 ವಿಷಯನ ಹೇಳಿದ್ದೀನಿ ನಿಮಗೆ. ಈ ವಿಷಯದಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು, ಯಾವುದು ನೀವೆಲ್ಲ ಮಾಡ್ತಾ ಇದ್ದೀರಾ, ಇದೆಲ್ಲ ನಿಮಗೆ ಗೊತ್ತಿದೆಯಾ ಗೊತ್ತಿಲ್ವಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾಕೋ ಇತ್ತೀಚೆಗೆ ವ್ಯೂಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬ್ ಅಂತೂ ಆಗ್ತಾಯಿಲ್ಲ. ಪ್ಲೀಸ್ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಕೊಟ್ಟು ಹಾಯ್ ಅಂತ ಹೇಳಿ ನನಗೆ. ಡೈಲಿ ಒಂದು ಹಾಯ್ ಅಂತ ಹೇಳಿ, ಖುಷಿಯಾಗುತ್ತೆ ನನಗೆ. ಬೇರೆ ಕಮೆಂಟ್ ಮಾಡಿಲ್ಲ ಅಂದರೂ ಕೂಡ ನನಗೆ ಹಾಯ್, ಜಸ್ಟ್ ಹಾಯ್ ಅಂತಾದರೂ ಹೇಳಿ, ನಾನು ಆವಾಗಲೇ ರಿಟರ್ನ್ ನಿಮಗೆ ರಿಪ್ಲೈನ ಮಾಡ್ತೀನಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್. ಆದರೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ರೆ ಮಾತ್ರ ಇದು ಪೂರ್ತಿ ನಿಮಗೆ ಅರ್ಥ ಆಗೋದು. ನಾಳೆ ಇನ್ನೊಂದು ವಿಡಿಯೋದ.